ತೋಟದ ಕೆಲಸ ಮಾಡ್ತಾ ಇದ್ದ ವ್ಯಕ್ತಿ ಅನುಮಾನಾಸ್ಪದ ರೀತಿಯಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ವ್ಯಕ್ತಿಯ ಶವ ಪತ್ತೆಯಾಗಿರುವ ಘಟನೆ ಜರುಗಿದೆ. Nelamangala ವಿಧಾನಸಭಾ ಕ್ಷೇತ್ರದ ಪಾಲನಹಳ್ಳಿ ಗ್ರಾಮದ ತೋಟದಲ್ಲಿ ಈ ಘಟನೆ ಸಂಭವಿಸಿದ್ದು. ಐವತ್ತ ಐದು ವರ್ಷದ ಚಿಕ್ಕ ನರಸಿಂಹಯ್ಯ ಮೃತ ವ್ಯಕ್ತಿ. ಇನ್ನು ಈ ವ್ಯಕ್ತಿ ಮೂರು ವರ್ಷದಿಂದ ಈ ತೋಟದಲ್ಲಿ ಕೂಲಿ ಕೆಲಸ ಮಾಡಿಕೊಂಡಿದ್ರು. ಎರಡು ದಿನದ ಹಿಂದೆ ನಾಪತ್ತೆಯಾಗಿದ್ದ ಮೃತ ವ್ಯಕ್ತಿ ಇದೇ ತೋಟದಲ್ಲಿ ಅನುಮಾನಾಸ್ಪದ ರೀತಿಯಲ್ಲಿ ಹಗ್ಗದಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವ ರೀತಿಯಲ್ಲಿ ಶವ ಪತ್ತೆ. ಇತ್ತ ಮೃತ ಕುಟುಂಬಸ್ಥರು ತೋಟದ ಮಾಲೀಕರೇ ಹಣಕಾಸಿನ ವಿಚಾರದಲ್ಲಿ ಕೊಲೆ ಮಾಡಿರುವ ಆರೋಪವನ್ನ ಮಾಡ್ತಾ ಇದ್ದಾರೆ. ಸದ್ಯ ಕುದೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಮರಣೋತ್ತರ ಪರೀಕ್ಷೆಗೆ Nelamangala ಆಸ್ಪತ್ರೆಗೆ ಶವ ರವಾನೆ ಮಾಡಲಾಗಿದೆ. ಅಸೆಂಟ್ ಪದವಿ ಪೂರ್ವ ಕಾಲೇಜು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿ ರಾಜ್ಯಕ್ಕೆ ಆರನೇ ರ್ಯಾಂಕ್ ಪಡೆದಿದ್ದು, ನಮ್ಮಲ್ಲಿ ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ಇದ್ದು, P C M B, P C M C S, C E B A, S E B A, P U C, J E E mains advanced, P U C, N E E T, P U C, C E T ಕೋರ್ಸ್ಗಳು ಇದ್ದು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆಗೆ ದೊಡ್ಡದಾದ ಹಾಲ್ ಕೂಡ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಅಸೆಂಟ್ ಪದವಿ ಪೂರ್ವ ಕಾಲೇಜು, ಹೆಸರುಘಟ್ಟ ಮುಖ್ಯ ರಸ್ತೆ, ಎಂಟನೇ ಮೈಲಿ ಹತ್ತಿರ, ಬೆಂಗಳೂರು ಐದು ಏಳು ಸೊನ್ನೆ ಸೊನ್ನೆ ಏಳು ಮೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಏಳು ಒಂಬತ್ತು ಐದು ಒಂದು ನಾಲ್ಕು ಒಂದು ಆರು ಸೊನ್ನೆ ಎಂಟು ಹಾಗೂ ಎಂಟು ಸೊನ್ನೆ ಐದು ಸೊನ್ನೆ ನಾಲ್ಕು ಒಂಬತ್ತು ಐದು ಆರು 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 ಹಾಗೂ ಎಂಟು ಸೊನ್ನೆ ಐದು ಸೊನ್ನೆ ನಾಲ್ಕು ಒಂಬತ್ತು ಐದು ಏಳು ಏಳು ಏಳು.
ಸರ್, ನನ್ನ ಹೆಸರು ರವಿಕುಮಾರ್ ಅಂತ. ಈಗೇನು ಕೊಲೆ ಆಗಿದಾರಲ್ಲ ಚಿಕ್ಕನರಸಿಂಹಯ್ಯ ಅನ್ನೋರ ಅವ್ರ ಬಾಮೈದ, ನಾನು ತಂಗಿ ಮಗ. ಅವರು ಅವ್ರ ಹೆಸರೇನು ವೆಂಕಟರಮಣಪ್ಪ ಅನ್ನೋರ ತೋಟದಲ್ಲಿ ಸುಮಾರು ವರ್ಷದಿಂದ ಕೆಲಸ ಮಾಡ್ತಿದ್ರು. ನಿನ್ನೆ ಅವರು ಸಡನ್ ಆಗಿ ಫೋನ್ ಮಾಡಿ ಹಿಂಗೆ ಸಿ ಕಾಣೆ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ರು. ಅದಾದ್ಮೇಲೆ ನನ್ನ ನಂಬರ್ ಎಲ್ಲ ಕೊಟ್ಟೆ, ನನ್ನ ರಿಲೇಷನ್ ಅವ್ರದ್ದೆಲ್ಲ ಅದೆಲ್ಲ ವಿಚಾರಿಸಿ ತಿರ್ಗಾ ಮತ್ತೆ ಒನ್ ಅವರ್ ಬಿಟ್ಕೊಂಡು ನನ್ಗೆ ಮತ್ತೆ ಕಾಲ್ ಮಾಡಿ ಇನ್ನು ಇಲ್ಲ ನಮ್ಮ ಪಕ್ಕದ ತೋಟದಲ್ಲಿ ನೇಣಾಕೊಂಡು ತೀರ ಸತ್ತೋಗಿದ್ದಾರೆ ಅಂತ ಹೇಳಿದ್ರು. ನಾವು ರಾತ್ರಿ ಮಳೆ ಎಲ್ಲ ಇರೋದ್ರಿಂದ ಹೋಗೋಕ್ಕಾಗಿಲ್ಲ. ಬೆಳಗ್ಗೆ ಹೋಗಿ ಸ್ಪಾಟ್ ನೋಡಿದಾಗ ಅಲ್ಲಿ ನೇಣಾಕಿನ ಸ್ಥಿತಿನಲ್ಲಿ ಇರ್ತಿರಲಿಲ್ಲ, ಸ್ಪಾಟು ಆ ಥರ ಕಾಣಿಸ್ತಿಲ್ಲ. ಕೊರಳಿಗೆ ಎರಡು ಸುತ್ತು ಹಗ್ಗ ಹಾಕಿದ್ದಾರೆ, ಮತ್ತೆ ಕೈಯಲ್ಲಿ ಕಾಲಲ್ಲಿ ಎಲ್ಲ ಬ್ಲಡ್ ಬಂದಿದೆ. ಆದ್ರಿಂದ ನಾವು ಇದನ್ನ ಆತ್ಮಹತ್ಯೆ ಅಂತ ನಾವು ನಂಬಕ್ಕಾಗ್ತಿಲ್ಲ. ಇದು ಮೋಸ್ಟ್ಲಿ ಕೊಲೆನೇ ಅಂತ ನನಗೆ ಅನಿಸ್ತಾ ಇದೆ.
ಯಾರು ಮಾಡಿರೋದು?
ಮೋಸ್ಟ್ಲಿ ಇನ್ಯಾರು ಮಾಡಕ್ ಸಾಧ್ಯ, ಕೆಲಸ ಮಾಡಿಸ್ಕೊಂತಿದ್ದಂತ ಓನರ್ ಮಾಡಿರ್ಬೋದು ಅನ್ನೋದು ನಮಗೆ ಅನುಮಾನ ಇದೆ ಓನರ್ ಮೇಲೆ.
ಈಗ ಪೊಲೀಸರು
ಪೊಲೀಸ್ನವ್ರಿಗೆ ನಾವು ಇವಾಗ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಇದೇ ತರನೇ ನಮ್ಗೆ ಏನು ಅನುಮಾನ ಇದೆ ಅದೇ ತರ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮುಂದಿನ ಏನಾಗುತ್ತೆ ನಡೆ ನೋಡಬೇಕು.
ಏನ್ ಕೆಲಸ ಮಾಡ್ಕೊಂಡಿದ್ರಲ್ಲಿ?
ಅವರು ಕೂಲಿ ಕೆಲಸ ಮಾಡ್ತಾ ಇದ್ರಲ್ಲಿ, ತೋಟದ ಕೆಲಸ, ಬಾಳೆ ತೋಟ ಮಾಡಿದ್ದಾರೆ, ಬಾಳೆ ತೋಟದಲ್ಲಿ ಕೆಲಸ ಮಾಡ್ಕೊಂಡಿದ್ರು ಸರ್.
ಎಷ್ಟು ವರ್ಷದಿಂದ?
ಅವರು ಇಲ್ಲಿ ಎರಡು ವರ್ಷದಿಂದ ಮಾಡಿದ್ದಾರೆ, ಎರಡು ಮೂರು ವರ್ಷದಿಂದ ಕೊರೋನಾ ಟೈಮಿಂದ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಬೆಂಗಳೂರಲ್ಲಿ ಗೊಲ್ಲರಟ್ಟಿ ಅನ್ನೋ ಊರಲ್ಲಿ ಸೌದೆ ಡಿಪೋನಲ್ಲಿ ಇವ್ರ ಜೊತೆನೇ ಕೆಲಸ ಮಾಡಿ, ಅಲ್ಲಿ ಡಿಪೋ ಮುಚ್ಚಿದ ಮೇಲೆ ಮತ್ತೆ ಇಲ್ಲಿ ತೋಟಕ್ಕೆ ಬಂದು ಕೆಲಸ ಮಾಡ್ತಿದ್ದಾರೆ.
ಈ ತೋಟದ ಓನರ್ ಸಹಾಯಕ್ಕಿದ್ದಾರೆ ಅಂತ
ನಮಗೆ ಅನುಮಾನ ಇದೆ ಸರ್.
ಈ ಮುಂಚೆ ಏನಾದ್ರು ಫೋನ್ ಗೀನ್ ಮಾಡಿದ್ರ ಸಮಸ್ಯೆ ಏನೋ ಕೊಡ್ತಾ ಇದ್ದಾರೆ?
ಇಲ್ಲ ಸರ್, ಅದ್ರ ಬಗ್ಗೆ ಏನ್ ಮಾಡಿಲ್ಲ. ಆದ್ರೆ ಊರ್ ಕಡೆ ಬಂದಾಗ ಸ್ವಲ್ಪ ನನಗೆ ಓನರ್ ಕಡೆಯಿಂದ ಬ್ಯಾಲೆನ್ಸ್ ಬರಬೇಕು, ಸಂಬಳದ ದುಡ್ಡು ಬರಬೇಕು ಅನ್ನೋದು ಅವಾಗ ಅವಾಗ ಹೇಳ್ತಾ ಇದ್ರು ಅಷ್ಟೇ. ಅದು ಬಿಟ್ರೆ ಬೇರೆ ಅವ್ರಿಗೇನು ಸಮಸ್ಯೆ ಇರಲ್ಲ. ಆಮೇಲೆ ಅವ್ರಿಗೆ ಮದುವೆ ಕೂಡ ಆಗಿಲ್ಲ, ಆ ಯಾವುದೇ ತರ ಕಿರುಕುಳ ಇಲ್ಲ ಕುಟುಂಬದಲ್ಲಿ ಆಗ್ಲಿ ಏನೇ ಆಗ್ಲಿ, ಅವ್ರಿಗೆ ಸಮಸ್ಯೆ ಅನ್ನೋದೇ ಇರ್ ಇರ್ಲಿಲ್ಲ. ಈ ತರ ಆಗಿದೆ ಅಂದ್ರೆ ನಮಗೂ ನಂಬಕ್ಕಾಗ್ತಿಲ್ಲ. ಅವ್ರು ಕೊಲೆ ಮಾ ನೇಣಾಕೊಳ್ಳೋಂಥ ಪರಿಸ್ಥಿತಿ ಅವ್ರಿಗೆ ಏನು ಇರ್ ಇರ್ಲೇ ಇಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ರವಿಕುಮಾರ್ ಅಂತ ಸರ್.
ಹೇಳಿ.
ಇವಾಗ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರಲ್ಲ, ಆತ್ಮಹತ್ಯೆ ಮಾಡ್ಕೊಂಡ್ರೆ ಒಂದ್ ನೇಣಾಗ ಹಗ್ಗ ಬರುತ್ತೆ, ಎರಡ್ ಹಗ್ಗ ಹೆಂಗ್ ಬರುತ್ತೆ? ಅದ್ರೊಳಗು ನಾಲ್ಗೆನಾದ್ರೂ ಈಚೆಗಡೆ ಹೊರಗಡೆ ಬರ್ಬೇಕು, ಬ್ಲಡ್ ಬರಲ್ಲ. ಇದು ಬ್ಲಡ್ ಈಚೆಗಡೆ ಬಂದೈತೆ, ಎರಡ್ ಹಗ್ಗ ಅವ್ರಾಗ ಅವ್ರಿಗೆ ಸುತ್ತಿದ್ದಾರೆ, ಅದರಿಂದ ಕೊಲೆ ಅಂತ ನಮ್ಗೆ ಫಸ್ಟ್ ಗೊತ್ತಾಯ್ತಾ ಇದೆ. ನಮ್ಗೆ ಇದ್ರಿಂದ ನಮ್ಮ ಅಣ್ಣಂಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ. ಓನರ್ ಮೇಲೆ ನಮ್ಗೆ ಅನುಮಾನ ಬಂದೈತೆ, ಅವರೇ ಮಾಡೋರು ಬೇರೆಯವ್ರ ಕೈಲಿ ಮಾಡ್ಸೋರು, ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಓನರ್ ಎಲ್ಲಿದ್ದಾರೆ ಈಗ?
ಓನರ್ ಅದೇ ತೋಟದಲ್ಲಿ ಇದ್ದಾರೆ, ಅವರು ನಾವೇನು ಮಾಡಿಲ್ಲ ಅಂತಾರೆ.
ಹಾಂ,
ಲಕ್ಷ್ಮಿ ನಾವು ಪೊಲೀಸ್ನವ್ರು ಏನ್ ಹೇಳ್ತಾವ್ರೆ ಅಂದ್ರೆ ಅವ್ರು ಅವ್ರ ಬಗ್ಗೆ ಏನು ಕೇಳ್ತಾ ಇಲ್ಲ, ರಿಪೋರ್ಟ್ ಮಾತ್ರ ಕಂಪ್ಲೇಂಟ್ ಕೊಡ್ಸ್ಕೊಂಡು ತಗೊಂಡೋಗಿದ್ದಾರೆ.
ಅಲ್ಲ, ಪೊಲೀಸರು ಏನು ಹೇಳ್ತಾವ್ರೆ?
ಇದು ಪೋಸ್ಟ್ ಮಾರ್ಟಮ್ ಆದ್ಮೇಲೆ ಏನು ಅಂತ ಹೇಳ್ತೀವಿ ನಾವು ಅಂತ ಹೇಳಿದ್ದಾರೆ ಸರ್.
ಎಷ್ಟು ವರ್ಷದಿಂದ ಕೆಲಸ ಮಾಡಿದ್ದಾರೆ ಅಲ್ಲಿ?
ಅಲ್ಲಿ ಎರಡು ವರ್ಷದಿಂದ ಮಾಡ್ತಿದ್ದಾರೆ. ಮುಂಚೆ ಅಲ್ಲಿ ಬೆಂಗಳೂರಲ್ಲಿ ಸೋದೆ ಡಿಪೋಲ್ಲಿ ಕೆಲಸ ಮಾಡ್ತಾ ಇದ್ರು ಸರ್. ಅವ್ರದೇ ಸೋದೆ ಡಿಪೋವು, ಅವರಿಂದನೇ ಖಾಲಿ ಮಾಡಕ್ ಬಂದು ಇಲ್ಲಿ ತೋಟದಲ್ಲಿ ಇದ್ದಾರೆ ಅವರು. ಆದ್ರೆ ಮೊನ್ನೆ ದಿವಸ ಎಲ್ಲ ಮೂರ್ ದಿವ್ಸ ಮುಂಚೆ ನಾವು ಊರ್ಗ್ ಹೋಯ್ತೀವಿ ಅಂತ ಹೇಳಿದ್ದಾರೆ. ಅವ್ರೇನೋ ನಾವು ಆಸ್ಪತ್ರೆಗೆ ಹೋಗ್ಬೇಕು, ಬಂದ್ಮೇಲೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ ಅಷ್ಟೇನೆ. ಮೂರ್ ದಿವ್ಸ ಆದ್ಮೇಲೆ ನಮ್ಮ ಮನೆಗೆ ಅವರು ಬಂದಿಲ್ಲ, ಅವರು ನೋಡ್ಕೊಂಡಿಲ್ಲ. ಈಗ ನಿನ್ನೆಯಿಂದ ಅವರು ಹುಡುಕಿದೀವಿ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಇವ್ರಿಗೆ ಫೋನ್ ಮಾಡಿ ಹೇಳಿ ನಿನ್ನೆ ಬಂದ ಮೇಲೆ ಅವ್ರು ಮತ್ತೆ ಇನ್ನೊಂದ್ ಅವರ್ ಬಿಟ್ಕೊಂಡು ಹಿಂಗ್ ನೇಣ್ ಹಾಕೊಂಡ್ಬಿಟ್ಟವ್ರೆ ಅಂತ ಹೇಳಿರೋದು.
ನಿನ್ನೆ ಬಂದಿದ್ರಲ್ಲ, ನಿನ್ನೆ ತೋಟದ ಓನರು.
ನೇಣ್ ಹಾಕೊಂಡ್ರ ಜಾಗಕ್ಕೆ ನೋಡಿದ್ರೆ ಅವ್ರು ನೇಣೆ ಹಾಕೊಂಡಿಲ್ಲ ಸರ್, ಅವ್ರು ಹಾಕೊಂಡಿಲ್ಲ, ಕೊಲೆ ಕೊಲೆನೇ ಅದ್ ಮಾಡಿರೋದು. ಎರಡ್ ಹಗ್ಗ ಹೆಂಗ್ ಜೀರ್ಗುಂಡಿಗೆ ಆಗಿ ಬರುತ್ತೆ ಸರ್? ಅದ್ ಆತ್ಮಹತ್ಯೆ ತಾನೇ ಮಾಡ್ಕೊಂಡ್ರೆ ಒಂದೇ ಹಗ್ಗ ಬರೋದು, ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ಬ್ಲಡ್ ಬರ್ ಬಂದೈತೆ ಅಂದ್ರೆ ಇದು ಕೊಲೆನೇ ಸರ್. ಅದನ್ನ ಲಕ್ಷ್ಮಿ.
ನಿಮ್ಮ ಹೆಸರು?
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.